ಮೊದಲನೇ ಪ್ರಶ್ನೆ, Every day I come to school dash nine A M. Option A in, option B at, option C by, option D on. ನಾವು ಸಮಯವನ್ನು ತಿಳಿಸ್ಬೇಕಾದ್ರೆ ಅಲ್ಲಿ ಯಾವ ಪದವನ್ನು ಹಾಕಬೇಕು? ಸರಿಯಾದ ಪದ at. Every day I come to school at nine A M. ಟೈಮನ್ನು ಹೇಳಬೇಕಾದ್ರೆ at nine A M. Sponge is dash but the black board is hard. ಅಲ್ಲಿ ಸ್ಪಾಂಜ್ ಹೇಗಿದೆ ಅಂತ ಕೇಳ್ತಾ ಇದ್ದಾರೆ. Option A rough, option B heavy, option C light, option D soft. ಸರಿಯಾದ ಉತ್ತರ ಸ್ಪಾಂಜ್ ಹೇಗಿರುತ್ತೆ? Soft. Sponge is soft but black board is hard. Let us dash tomorrow. Option A meet, option B met, option C meet, option D mat. M E E T meet ಅಂದರೆ ಭೇಟಿ, ಎಮ್ ಇ ಟಿ ಮೆಟ್ ಅಂದರೆ ಭೇಟಿ ಆಗೋಯ್ತು, past tense. M E A T meat ಅಂದರೆ ಮಾಂಸ. ಇಲ್ಲಿ ಸರಿಯಾದ ಉತ್ತರ M E E T beat meet, ಭೇಟಿಯಾಗೋಣ. Ramu owns a lorry but his friend Rakesh owns two dash. ಲಾರಿಯ ಇಲ್ಲಿ ಮೊದಲನೇದರಲ್ಲಿ ಸಿಂಗುಲರ್, ಎರಡನೇದಲ್ಲಿ ರಾಕೇಶ್ ಎಷ್ಟು ಲಾರಿ ತಗೊಂಡ? ಎರಡು. ಹಾಗಾಗಿ ಇಲ್ಲಿ ಏನಾಗಬೇಕು? ಸರಿಯಾದ ಉತ್ತರ, ಸರಿಯಾದ ಲಾರಿಯ ಪ್ಲೂರಲ್ ಲಾರೀಸ್. ವೈ ಇದ್ದಾಗ ವೈಯನ್ನು ತೆಗೆದು I E S ಹಾಕಬೇಕು, lorries. I have my breakfast I have my breakfast dash every morning, every evening, every night, whole evening. ಸರಿಯಾದ ಉತ್ತರ ಎವ್ರಿ ಮಾರ್ನಿಂಗ್. ಬ್ರೇಕ್ಫಾಸ್ಟನ್ನು ಯಾವಾಗ ಮಾಡ್ತೀವಿ? Every morning.
Mala dash my sister. Mala dash my sister. Option A are, option B is, option C has, option D a. ಸರಿಯಾದ ಉತ್ತರ ಮಾಲಾ ಅಂದರೆ ಒಬ್ಳು ಒಬ್ಬಳೇ ಅಲ್ಲಿ ಇರೋದು ಮಾಲಾ, ಸಿಂಗುಲರ್. ಹಾಗಾಗಿ ಸಿಂಗುಲರ್ ಪ್ರೆಸೆಂಟ್ ಟೆನ್ಸ್ಗೆ ನಾವು ಈಸನ್ನು ಹಾಕ್ತೀವಿ. Mala is my sister. The boys are the boys dash swimming. ಇಲ್ಲಿ ಬಾಯ್ಸ್ ಅನ್ನೋದು ಪ್ಲೂರಲ್, ಹಾಗಾಗಿ ಪ್ರೆಸೆಂಟ್ ಟೆನ್ಸ್ ಪ್ಲೂರಲ್ಗೆ option A are, option B is, option C has, option D a. ಇದಕ್ಕೆ ಸರಿಯಾದ ಉತ್ತರ ಪ್ಲೂರಲ್ ಆದ್ದರಿಂದ ನಾವು ಪ್ರೆಸೆಂಟ್ ಟೆನ್ಸ್ ಪ್ಲೂರಲ್ಗೆ ಯಾವುದನ್ನು ಹಾಕ್ತೀವಿ? Are. The boys are swimming. Dash elephant has a trunk. ಇಲ್ಲಿ ಆಪ್ಷನ್ ಎ ಆಪ್ಷನ್ ಎಗೆ a, option B an, option C the, option D in. ಸರಿಯಾದ ಉತ್ತರ ಇಲ್ಲಿ vowels A E I O U ಇವು ವೋವಲ್ಸ್ಗಳು. ಈ ಪದದಿಂದ ಲೆಟರ್ಸಿಂದ ಪದ ಸ್ಟಾರ್ಟ್ ಆದರೆ ಅದರ ಹಿಂಬದಿಯಲ್ಲಿ ನಾವು ಏನಾಗ್ತೀವಿ? ಆ್ಯನನ್ನು ಹಾಕಬೇಕು. ಇಲ್ಲಿ ಎಲಿಫೆಂಟ್ ಅನ್ನೋದು ಇ ಇಂದ ಸ್ಟಾರ್ಟ್ ಆಗಿದೆ, ಹಾಗಾಗಿ an elephant. A house dash a roof. Option A have, option B have not, option C has, option D in. Have has. Has ಅಂದರೆ ಇದೆ ಅಂತ ಅರ್ಥ, ಇದೆ. ಎ ಹೌಸ್ ಅಂದರೆ ಸಿಂಗುಲರ್, ಹಾಗಾಗಿ a house has a roof. Has ಸಿಂಗುಲರ್ಗೆ has. I dash two eyes. I option A have, option B have not, option C has, option D the. ಸರಿಯಾದ ಉತ್ತರ I have two eyes. I you ಪ್ಲೂರಲ್ಗಳಿಗೆ have ಬರುತ್ತೆ. I have two eyes. ಇಲ್ಲಿಗೆ ಈ ವಿಡಿಯೋ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ವಿಡಿಯೋಂದಿಗೆ ಮತ್ತೆ ಹತ್ತು ಪ್ರಶ್ನೆಗಳೊಂದಿಗೆ ಭೇಟಿಯಾಗೋಣ.